ಮಹಾಶಿವರಾತ್ರಿ ಹಬ್ಬದ ಸಂಭ್ರಮಾಚರಣೆ. ಯಲಬುರ್ಗಾ ಪಟ್ಟಣದಲ್ಲಿ ಮಹಾಶಿವರಾತ್ರಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಲಾಯಿತು. ಹಿಂದೂಗಳಿಗೆ ಪವಿತ್ರ ಹಬ್ಬವಾದ ಮಹಾಶಿವರಾತ್ರಿ ದಿನವಾದ ಇಂದು ಶಿವನ ಆರಾಧನೆ, ಸ್ತೋತ್ರ ಪಠಣೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಹಿಳೆಯರು, ಮಕ್ಕಳು ನಿರಾಹಾರ ಉಪವಾಸ ಮಾಡುವರು. ಸಂಜೆ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಸದಾಶಿವ ದೇವರ ಫಲಪುಷ್ಪ ಅರ್ಪಿಸಿ ಮಹಾಪೂಜೆ ಕೈಂಕರ್ಯ ನೆರವೇರಿಸುವರು. ನಂತರ ತಾವು ತಂದ ವಿವಿಧ ಬಗೆಯ ಹಣ್ಣು ಹಂಪಲ, ಸಿಹಿ ಪದಾರ್ಥ ನೈವೇದ್ಯ ಮಾಡಿ ಬಳಿಕ ಉಪವಾಸ ವ್ರತವನ್ನು ಬಿಡುವರು. ರಾತ್ರಿ ವೇಳೆ ದೇವಸ್ಥಾನದಲ್ಲಿ ಜಾಗರಣೆಯನ್ನು ಭಕ್ತಿಯಿಂದ ಭಜನೆ ಮಾಡುತ್ತಾ ಶಿವನ ಧ್ಯಾನ ಮಾಡುವರು. ಪಟ್ಟಣ ಪಂಚಾಯಿತಿ ಆಡಳಿತದಲ್ಲಿ ಪಟ್ಟಣ ಪಂಚಾಯಿತಿ ಆವರಣದಲ್ಲಿರುವ ಶಿವನ ಮೂರ್ತಿಗೆ ಶಿವರಾತ್ರಿ ಹಬ್ಬದ ನಿಮಿತ್ತ ಇಂದು ಪಂಚಾಯಿತಿ ವತಿಯಿಂದ ವಿದ್ಯುತ್ ದೀಪಗಳ ಅಲಂಕಾರ, ಶಿವನ ಜಡೆಯಿಂದ ಗಂಗೆ ಹರಿಯುವ ಅಲಂಕಾರ ಮಾಡಿರುವ ಸುಂದರ ನೋಟ ಬರುವ ಭಕ್ತರ ಮನಸೆಳೆಯುತ್ತಿತ್ತು. ನಂತರ ಸಂಜೆ ಆರರ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್ ಹಾಗೂ ಸಿಬ್ಬಂದಿಗಳ ನೇತೃತ್ವದಲ್ಲಿ ಶಿವನ ಮೂರ್ತಿಗೆ ಮಹಾಪೂಜೆ ನೆರವೇರಿತು. ಸಾವಿರಾರು ಭಕ್ತರು, ಮಹಿಳೆಯರು, ಮಕ್ಕಳು ದೇವರ ದರ್ಶನ ಮಾಡಿದರು. Bureau report C A Adi, N K S T V four news, Yelburga.